ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ Kannadiga Basavaraju. ಎಂದಿನಂತೆ ಮತ್ತೊಂದು ಕನ್ನಡದ ವಿಶೇಷ ವಿಚಾರದೊಂದಿಗೆ ಈ ಒಂದು ದೃಶ್ಯಾವಳಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯಮಾಡಿ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸ್ಕೊಡ್ತಾ, ಕನ್ನಡ ಇದು ನಮ್ಮ ಮಾತೃಭಾಷೆ. ಒಂದು ಭಾಷೆಗೂ ಮಿಗಿಲಾಗಿ ಅದೊಂದು ದಿವ್ಯ ಶಕ್ತಿ, ನಮ್ಮ ಭಾವನಾತ್ಮಕತೆಯ ಪ್ರತೀಕ. ಇಂತಹ ಕನ್ನಡ ಭಾಷೆಯ ವಿಶೇಷ ವಿಚಾರಗಳು ಈ ರೀತಿ ಇದೆ. ನಮ್ಮ ಮಾತೃಭಾಷೆ ಕನ್ನಡವು ಜಗತ್ತಿನ ಅತ್ಯಂತ ಪ್ರಾಚೀನ ಭಾಷೆಗಳಲ್ಲಿ ಒಂದು ಅಂತ ಕಂಡುಬಂದಿದೆ. ಈ ನಮ್ಮ ಕನ್ನಡ ಭಾಷೆಗೆ ಸುಮಾರು 2000 ವರ್ಷಗಳಿಗೂ ಮಿಗಿಲಾದಂತಹ ಪ್ರಾಚೀನ ಇತಿಹಾಸವಿದೆ. ನಮ್ಮ ಕನ್ನಡ ಭಾಷೆಗೆ ಇದುವರೆಗೂ 8 ಜ್ಞಾನಪೀಠ ಪ್ರಶಸ್ತಿಗಳು ಸಂದಿದೆ. ಭಾರತದ ಬೇರೆ ಯಾವುದೇ ಭಾಷೆಯೂ ಈ ಹೆಗ್ಗಳಿಕೆಗೆ ಪಾತ್ರವಾಗಿಲ್ಲ. ನಮ್ಮ ಕನ್ನಡ ಭಾಷೆಯು 99.99%ರಷ್ಟು ವೈಜ್ಞಾನಿಕವಾಗಿ ಮತ್ತು ತರ್ಕಬದ್ಧವಾದಂಥ ಭಾಷೆಯಾಗಿದೆ. ಆಚಾರ್ಯ ವಿನೋಬಾ ಭಾವೆ ಅವರು ನಮ್ಮ ಕನ್ನಡವನ್ನು ವಿಶ್ವ ಲಿಪಿಗಳ ರಾಣಿ ಅಂತ ಹೊಗಳಿದ್ದಾರೆ. ಕ್ರಿಸ್ತಶಕ 450ರಲ್ಲಿ ರಚಿತವಾಗಿರುವಂತಹ ಹಲ್ಮಿಡಿ ಶಾಸನವು ಕನ್ನಡದ ಮೊದಲ ಶಾಸನವಾಗಿದೆ. ಇದು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನಲ್ಲಿ ಕಂಡುಬಂದಿದೆ. ಕ್ರಿಸ್ತಪೂರ್ವ 250ರ ಸುಮಾರಿಗೆ ಬ್ರಹ್ಮಗಿರಿಯಲ್ಲಿ ದೊರೆತುವಂತಹ ಅಶೋಕನ ಶಾಸನವು ಕನ್ನಡದ ಬಗೆಗಿನ ಅತ್ಯಂತ ಪ್ರಾಚೀನ ಬರಹ ಅಂತ ತಿಳಿದು ಬಂದಿದೆ. ಹಲ್ಮಿಡಿ ಶಾಸನ ಮತ್ತು ಅಶೋಕನ ಬ್ರಹ್ಮಗಿರಿ ಶಾಸನವು ನಮ್ಮ ಪ್ರಾಚೀನ ಕನ್ನಡದ ಭಾಷೆಗೆ ಅದರ ಪ್ರಾಚೀನತೆಯನ್ನು ಮತ್ತಷ್ಟು ಸುದೀರ್ಘಗೊಳಿಸಿದೆ ಅಂತ ಹೇಳ್ಬೋದು. ನಾವು ಮಾತನಾಡಿದ್ದನ್ನೇ ಬರೆಯುವಂತಹ, ಬರೆದಿದ್ದನ್ನೇ ಮಾತನಾಡುವಂತಹ ಒಂದು ವಿಶಿಷ್ಟ ಭಾಷೆ ಅಂತಂದರೆ ಅದು ನಮ್ಮ ಕನ್ನಡ ಭಾಷೆ. ವಿದೇಶಿಗರಿಂದ ಶಬ್ದಕೋಶ ರಚನೆಯಾಗಿರುವುದು ನಮ್ಮ ಕನ್ನಡದಲ್ಲಿ ಮಾತ್ರ. ಇದು ನಮ್ಮ ಹೆಗ್ಗಳಿಕೆ. ವ್ಯಾಕರಣದಲ್ಲಿ ತನ್ನದೇ ಆದಂತಹ ವಿಶೇಷತೆಯನ್ನು ಹೊಂದಿರುವಂತಹ ರಗಳೆ ಸಾಹಿತ್ಯ ಕಂಡುಬರುವುದು ನಮ್ಮ ಕನ್ನಡದಲ್ಲಿ ಮಾತ್ರ. ನಮ್ಮ ಹೆಮ್ಮೆಯ ಕನ್ನಡ ಸಾಹಿತಿ, ರಾಷ್ಟ್ರಕವಿ, ರಸಋಷಿ ಕುವೆಂಪು ಅವರು ಪಡೆದಿರುವಷ್ಟು ಸಾಹಿತ್ಯ ಪ್ರಶಸ್ತಿಗಳನ್ನು ಬೇರೆ ಯಾವುದೇ ಭಾರತೀಯ ಸಾಹಿತಿಯು ಇದುವರೆಗೂ ಪಡೆದಿಲ್ಲ. ಇಷ್ಟೊಂದು ವಿಶೇಷತೆಯನ್ನು ಪಡೆದಿರುವಂತಹ ನಮ್ಮ ಮಾತೃಭಾಷೆಯ ಬಗ್ಗೆ ನಾವು ಹೆಮ್ಮೆ ಪಡಲೇಬೇಕಲ್ಲವೇ? ಕರ್ನಾಟಕದಲ್ಲಿ ಕನ್ನಡಿಗರಾಗಿ ಹುಟ್ಟಿದ್ದು ನಮ್ಮ ಅದೃಷ್ಟ, ನಾವೇ ಧನ್ಯರು.